ಹದಿನೆಂಟು ವರ್ಷಗಳಿಂದ ಆರ್ ಸಿ ಪಿ ಕಪ್ ಗೆಲ್ಲಬೇಕು ಕಪ್ ಗೆಲ್ಲಬೇಕು ಅಂತೇಳಿ ನಿನ್ನೆ ನಡೆದಂಥ ಮ್ಯಾಚಿನಲ್ಲಿ ಕಪ್ಪನ್ನು ಗೆದ್ಕೊಂಡು ಬಂದರು ಆದರೆ ಆ ಕಪ್ಪು ಗೆದ್ದಾಗದಿಂದ ಸಂಭ್ರಮಾಚರಣೆ ಮಾಡಿದ್ರು ಅದಕ್ಕೂ ನಮ್ಮ ಅಭ್ಯಂತರ ಇಲ್ಲ ಆದರೆ ಇವತ್ತು ಬೆಂಗಳೂರಿನಲ್ಲಿ ಆರ್ ಸಿ ಪಿ ಅವರು ಬಂದಾಗ ಸರ್ಕಾರದ ವೈಫಲ್ಯವೋ ಗೊತ್ತಿಲ್ಲ ಅದರ ಅಭಿಮಾನಿಗಳು ಹುಚ್ಚಾಟವೋ ಗೊತ್ತಿಲ್ಲ ಇವತ್ತು ಸುಮಾರು ಒಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಇಪ್ಪತ್ತೈದು ಜನ ಕೋಮ ಸ್ಥಿತಿಯಲ್ಲಿದ್ದಾರೆ ಅವರ ಕುಟುಂಬಕ್ಕೆ ಆರ್ ಸಿ ಬಿ ಕಪ್ಪು ಗೆದ್ದುಕೊಟ್ಟಂತಹ ಆಟಗಾರರು ಕೊಡ್ತಾರ ಇಲ್ಲ ಸರ್ಕಾರದ ವೈಫಲ್ಯದ ಸರ್ಕಾರ ಕೊಡ್ತಾರ ಅವರೇನು ಮೃತಪಟ್ಟ ಕುಟುಂಬಗಳಿಗೆ ಇಲ್ಲ ಗಾಯಾಳುಗಳಿಗೆ ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿ ಏನು ಪರಿಹಾರ ಕೊಡ್ಬೋದು ಓದೋ ಜೀವ ಬರ್ತದ ಆ ಜೀವವನ್ನು ಕಣ್ಣು ಏನು ಮತ್ತೆ ವಾಪಸ್ ಕೊಡೋರು ಯಾರು ಸ್ವಾಮಿ ನಾವು ಅದಕ್ಕೆ ಹೇಳ್ತಾ ಇರೋದು ಯಾವುದೇ ಆಟವನ್ನು ಮನೋರಂಜನೆಗಾಗಿ ಆಟವಾಡಿ ಅತಿ ಹೆಚ್ಚಾಗಿ ಹುಚ್ಚಾಟ ಬೇಡ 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 ಅಂತೇಳಿ ನಿನ್ನೆ ಕೊಡೋ ವಿಡಿಯೋದಲ್ಲಿ ಮಾಡೋವಾಗ ಅದನ್ನೇ ಹೇಳಿದೀವಿ ಆದರೆ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ ಬೇಡ ಇವತ್ತೆಲ್ಲ ನಾಳೆ ಬರ್ಬೋದಾಗಿತ್ತಲ್ಲ ಎಲ್ಲ ಭದ್ರತೆಯನ್ನು ಸಿಬ್ಬ ಭದ್ರತೆಯನ್ನು ಮಾಡಿಕೊಂಡು ಅವ್ರನ್ನ ಕರೆಸ್ಬೋದಾಗಿತ್ತಲ್ಲ ಅದು ಸ್ಪೆಷಲ್ ಜಟಲ್ಲಿ ಅವ್ರನ್ನ ಕರ್ಕೊಂಬಂದು ಹೆಚ್ಚೆ ಎಲ್ಲಿಂದ ವಿಧಾನಸೌಧ ಮತ್ತು ನ್ಯಾಯಾಲಯ ಹೈಕೋರ್ಟ್ ನ್ಯಾಯಾಲಯದ ಮುಖಾಂತರ ತಾಜಂಡು ಹೋಟ್ಲಲ್ಲಿ ಇಳಿಸ್ಕೊಂಡು ಎಲ್ಲ ಮಾಡಿದ್ರಿ ಆ ಕಡೆ ಎಲ್ಲ ಭದ್ರತೆ ಕೊಟ್ಟ್ರಿ ಚಿನ್ನಸ್ವಾಮಿ ಕ್ರೀಡಾಂಗಣ ಬರುವಾಗ ಜನ ಹೆಚ್ಚಾಗಿ ಸೇರ್ತಾರೆ ಸೇರ್ತಾರಂತೂ ಗೊತ್ತು ಅಭಿಮಾನಿಗಳು ಹೆಚ್ಚಾಗಿದ್ದಾರೆ ಅಂತೂ ಗೊತ್ತು ಆದರೆ ಮಂತ್ರಿಗಳೇ ಪರಮೇಶ್ವರ್ ಸಾವ್ರ ನಾವು ಒಂದು ಕ್ವಶನ್ ಮಾಡ್ತಾಯಿದ್ವಿ ಡಿ ಸಿ ಎಂ ನಿರ್ಬೋದು ಮತ್ತು ಸಿ ಎಂ ಇವತ್ತು ಆಗಿರುವಂಥ ಅತ್ಯಾಚಾರ ಕಾಳತುಳತೆ ಆಯಿತೋ ಜನಸಂಖ್ಯೆ ಹೆಚ್ಚಾಗಿ ಅಭಿಮಾನ ಉಚ್ಚಾಟಕ್ಕಾಯ್ತೋ ಅದರ ವೈಫಲ್ಯ ಅದರ ಇದನ್ನು ಯಾರು ನಿಭಾಯಿಸ್ತಾರೆ ಯಾರು ಹೊಣೆ ಹೊರಡ್ತಾರೆ ಈ ಪ್ರಸರಣ ಈ ಒಂದು ಪ್ರಕರಣದ ರಿವಾರಿಯನ್ನು ಯಾರು ತಲೆ ಮೇಲೆ ಹಾಕ್ಕೊತಾರೆ ಸರ್ಕಾರನ ಒಬ್ಬ ಡೆಪ್ಸಿ ಸಿ ಎಮ್ ಬಂತಾನೆ ಅಂದರೆ ಅವ್ರು ಹಿಂದ್ಗಡೆ ಹತ್ತು ಕಾರು ಹೋಗ್ತದೆ ಇವತ್ತು ಹದಿನೆಂಟು ವರ್ಷಗಳ ನಂತರ ಏನು ಆರ್ ಸಿ ಬಿ ಅವರು ಕಪ್ ಗೆದ್ದಿದರೆ ಟಾಟಾ ಐ ಪಿ ಎಲ್ ಅಂತೇಳಿ ಏನು ನಗುನಗತ ನಗು ನಗುತ್ತಾ ಇದಲ್ಲಿ ಮಾಡ್ತಾ ಇದ್ರಲ್ಲ ಹಾಂ ಬೆಳಗಾಮಲ್ಲ ನೋಡಿದ್ರೆ ಒಬ್ಬ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ ಹೆಚ್ಚಾದ ಸಂತೋಷನೋ ಹುಚ್ಚಾಟನೋ ಗೊತ್ತಿಲ್ಲ ಮತ್ತೊಮ್ಮೆ ಯುವಕರಲ್ಲಿ ನಾವು ಕೈ ಮುಗಿದು ಇರೋದಿಷ್ಟೇ ನಿಮ್ಮ ಯಾವುದೇ ಆಟ ಇರ್ಬೋದು ಅದು ವಾಲಿಬಾಲ್ ಇರ್ಬೋದು ಕ್ರಿಕೆಟ್ ಇರ್ಬೋದು ಕಬಡ್ಡಿ ಇರ್ಬೋದು ಯಾವುದೇ ಆಟನೋ ಆಟವನ್ನು ಮನೋರಂಜನೆಗಾಗಿ ಮಾತ್ರ ಮಾಡ್ಕೊಳ್ಳಿ ನಿಮಗೂ ಕುಟುಂಬ ಇದೆ ಇಲ್ಲವಾ ಇವತ್ತು ಆ ಕ್ರಿಕೆಟ್ ಆಟ ಏನು ಆಡ್ತಾ ಇದ್ದಾರೆ ಅವರ ಮಟ್ಟಕ್ಕೆ ನಿಮ್ಮ ಕುಟುಂಬದವರನ್ನು ನಿಮ್ಮ ಮಕ್ಕಳನ್ನ ಯಾರನ್ನು ಬೆಳೆಸಿರಿ ಅದರಲ್ಲೇ ಸಂತೋಷ ಪಡ್ರಿ ಅದನ್ನು ಬಿಟ್ಟು ಅವ್ರನ್ನ ಹೋಗಿ ಯಾನೋ ಮಾಡೋದು ತಪ್ಪಿಗೆ ಕಾಲು ತುಳಿತಕ್ಕೆ ಸಿಲುಕಿ ಇವತ್ತು ಪ್ರಾಣ ಕಳ್ಕೊಂಡಿದ್ದೀರಲ್ಲ ಇದು ಹುಚ್ಚಾಟ ಅಲ್ವಾ ಒಂದು ಕಡೆ ಐ ಪಿ ಎಲ್ಲಲ್ಲಿ ನಿರಂತರವಾಗಿ ನಡೀತಿರುವ ಬೆಟ್ಟಿನ ದಂಧೆಗೆ ಪ್ರಾಣ ಕಳ್ಕೊತಾ ಇದ್ದಾರೆ ಈಗ ಆ ಸಂಭ್ರಮಾರ್ಚನೆಯಲ್ಲೂ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ ಹದಿನೇಳು ತಪ್ಪು ಬೇರೆ ಬೇರೆ ರಾಜ್ಯದವರೆಲ್ಲ ಗೆದ್ದಿದ್ದರು ಅವತ್ತು ಇದೇ ರೀತಿ ಸಂಭ್ರಮಾಚರಣೆನ ಮಾಡಿದ್ರು ಅಲ್ಲಿ ಯಾವುದೇ ರೀತಿ ಐತಿಗಾರಿಕಟ್ಟೆ ಆಗಿಲ್ಲಲ್ಲ ಯಾವುದೇ ಸಾವು ನೋವು ಆಗಿಲ್ಲ ಬೆಂಗಳೂರಲ್ಲೇ ಯಾಕಾಯಿತು ಸರ್ಕಾರದ ವೈಫಲ್ಯನ ಸಿದ್ದರಾಮಯ್ಯನವರೇ ಗೃಹಮಂತ್ರಿಗಳೇ ಡಿ ಸಿ ಎಂ ಅವರೇ ನೀವೇ ಉತ್ತರ ಕೊಡಬೇಕು ಅದರ ಜೊತೆಗೆ ಯುವಕರಲ್ಲಿ ಇವಾಗ ನಾವು ಕೈ ಮುಗಿದು ಬೇಡ್ಕೊಳ್ತಾ ಇರೋದಷ್ಟೇ ಮನೋರಂಜನೆ ಆಟವನ್ನು ಕ್ರೀಡೆಯನ್ನು ಮನೋರಂಜನೆಗಾಗಿ ಮಾತ್ರ ತಗೊಳ್ಳಿ ಹುಚ್ಚಾಟ ಬೇಡ ಹುಚ್ಚಾಟ ಆಗಿ ಪ್ರಾಣ ಕಳ್ಕೊಂಡ್ರೆ ನಿಮ್ಮ ಕುಟುಂಬದವರು ನಂಬಿರೋದನ್ನೇ ನಿಮ್ಮನ್ನು ಕಣ್ಣೀರು ಸುರಿಸೋದವತ್ತೂ ಯಾವ ಸರ್ಕಾರ ಯಾವ ಆಟಗಾರರು ಕಣ್ಣಿರ್ಸಲ್ಲ ಮತ್ತೊಮ್ಮೆ ಸರ್ಕಾರವೇ ನಿಮ್ಮ ವೈಫಲ್ಯವೇ ಇವತ್ತು ಮೃತಪಟ್ಟಿರುವ ಯುವ ಪೀಳಿಗೆಯ ಭವಿಷ್ಯನ ಹಾಳು ಮಾಡಿರೋದಕ್ಕೆ ನಿಮ್ಮ ಬೇಜವಾಬ್ದಾರಿನ ಕಾರಣ ಅಂಥೇಳಿ ನಾವು ಆರೋಪ ಮಾಡ್ತೀವಿ